Adi Guru Shankaracharya ರ 1236ನೇ ಜಯಂತಿಯನ್ನ ಸಂಭ್ರಮದಿಂದ ಆಚರಿಸಲಾಗ್ತಾ ಇದೆ. ಬೆಂಗಳೂರಿನ ಚಾಮರಾಜಪೇಟೆಯ ಶಂಕರ ಮಠದಲ್ಲಿ shankaracharya ರ ಮೂರ್ತಿಗೆ ವಿಶೇಷ ಅಭಿಷೇಕ ನೆರವೇರಿಸಲಾಯಿತು. ಮಂಗಳವಾದ್ಯ ಹಾಗೂ ವೇದ ಘೋಷಣೆಗಳೊಂದಿಗೆ ರಾಜಬೀದಿಯಲ್ಲಿ shankaracharya ರ ರಥೋತ್ಸವ ನಡೆಯಿತು. ರಥೋತ್ಸವದಲ್ಲಿ ಶಂಕರ ಅನುಯಾಯಿಗಳು, ವೇದ ಪಂಡಿತರು ಗುರು ಸೇವೆ ಮಾಡಿದ್ರು. ರಥೋತ್ಸವದಲ್ಲಿ ಸ್ಥಳೀಯ ಶಾಸಕ ರವಿ ಸುಬ್ರಹ್ಮಣ್ಯ ಸೇರಿದಂತೆ ಮಠದ ಆಡಳಿತ ಮಂಡಳಿ ಸದಸ್ಯರು, ಭಕ್ತರು ಭಾಗಿಯಾಗಿದ್ರು. ಈ ವೇಳೆ ಮಾತನಾಡಿದ ಶಂಕರ ಜಯಂತಿ ಸೇವಾ ಸಮಿತಿ ಅಧ್ಯಕ್ಷ ನರಸಿಂಹಮೂರ್ತಿ ಶರ್ಮಾ, ಪ್ರಪಂಚದಲ್ಲಿ ಮಳೆ ಬೆಳೆ ಆಗಬೇಕು ಅಂದ್ರೆ ಗುರು ಅನುಗ್ರಹ ಮುಖ್ಯ, ದೇಶ ಸುಭೀಕ್ಷೆಯಿಂದ ಇರಲಿ ಎಂದು shankaracharya ರನ್ನ ಪ್ರಾರ್ಥಿಸಲಾಯಿತು ಎಂದರು.
ನಮ್ಮ ಭಾರತಕ್ಕೆ ಧರ್ಮದ ಮಾರ್ಗದರ್ಶನ ಮಾಡಿದಂಥ ಮಹನೀಯರು, ಜಗದ್ಗುರುಗಳು ಯಾರಪ್ಪ ಅಂತಂದರೆ ಅದು Adi Shankaracharya ರು. ಆ shankaracharya ರು ಇಲ್ಲದೆ ಹೋಗಿದ್ದಿದ್ರೆ ಈ ಹೊತ್ತು ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕಾರ ಇದ್ಯಾವುದು ಹೀಗೆ ಒಟ್ಟಾಗಿ ಇರ್ತಾ ಇರಲಿಲ್ಲ. ಆ ಕಾರಣದಿಂದಾಗಿ ಅವರು ಮಹಾನ್ ಗುರುಗಳು ಅಂತ ಅನಿಸ್ಕೊಳ್ತಾರೆ. ಅಂಥವರ ಋಣ ತೀರಿಸುವಂಥ, ಸ್ಮರಣೆ ಮಾಡಿಕೊಳ್ತಕ್ಕಂಥ ಪವಿತ್ರ ದಿನ ಈ ದಿವಸ, ವೈಶಾಖ ಮಾಸದ ಪಂಚಮಿ, shankaracharya ರ ಜಯಂತಿ. ಈ ದಿವಸ ಅವರನ್ನು ಸ್ಮರಿಸಿಕೊಂಡು ಅವರು ಮಾಡಿದಂಥ ಕೆಲಸ ಅಗಾಧವಾದದ್ದು, ಅಸಾಮಾನ್ಯವಾದದ್ದು. ನಮ್ಮ ಭಾರತದ ಅಣು ಅಣುವು, ಇಲ್ಲಿನ ಮಣ್ಣಿನ ಕಣ ಕಣವು ಈ ದಿವಸ ನಾವು ನೆನೆಸಿಕೊಳ್ಬೇಕು, ಅಷ್ಟು ಪವಿತ್ರವಾಗಿದೆ. ಕಾರಣ ಅವರು ಮಾಡಿದಂಥ ಕ್ರಿಯೆಗಳು. ಅವರು ಮಧುರೈ ಮೀನಾಕ್ಷಿಯಿಂದ ಹಿಡಿದು ನಮ್ಮ ಕೇದಾರನಾಥದವರೆಗೆ ಪ್ರತಿ ಕ್ಷೇತ್ರದಲ್ಲೂ, ಪ್ರತಿ ವಿಭಾಗದಲ್ಲೂ ಅವರು ಶ್ರೀಚಕ್ರಗಳನ್ನು ಬರೆದು ಈ ಭಾರತ ಭೂಮಿಯನ್ನೇ ಪರಮ ಪವಿತ್ರವನ್ನಾಗಿ ಮಾಡಿಬಿಟ್ಟಿದ್ದಾರೆ.
ಇವತ್ತು ಸನಾತನ ಧರ್ಮವನ್ನು ಉಳಿಸಿದಂಥ ಶ್ರೀ ಜಗದ್ಗುರುಗಳಾದಂಥ ಶ್ರೀ shankaracharya ರ ಜಯಂತಿ ಇವತ್ತು 1236ನೇ ಜಯಂತ್ಯೋತ್ಸವ. ಇಡೀ ನಾಡಿಯಾದ್ಯಂತ, ದೇಶಾದ್ಯಂತ ಈ ಶಂಕರ ಜಯಂತಿಯನ್ನು ಆಚರಣೆ ಮಾಡ್ತಿದ್ದಾರೆ. ಇವತ್ತು ಸರ್ಕಾರವೂ ಸಹಿತ, ಕೇಂದ್ರ ಸರ್ಕಾರವೂ ಸಹಿತ ಇವತ್ತು ತತ್ವಜ್ಞಾನಿಗಳ ದಿನಾಚರಣೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಇವತ್ತು shankaracharya ರು ಈ ದೇಶವನ್ನು, ಈ ಸನಾತನ ಧರ್ಮವನ್ನು ಉಳಿವಿಗೋಸ್ಕರ ಶ್ರೀ ಶಂಕರನೇ ಅಂದರೆ ಈಶ್ವರನೇ shankaracharya ರ ಪ್ರತಿರೂಪದಲ್ಲಿ ಬಂದಿದ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಪದ್ಧತಿ. ಹಾಗಾಗಿ ಇವತ್ತಿನ ಶಂಕರ ಜಯಂತಿಯನ್ನು ಇಡೀ ನಾಡ್ಯಾದ್ಯಂತ, ದೇಶಾದ್ಯಂತ ಆಚರಣೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಶೃಂಗೇರಿಯ ಈ ಮಠದಲ್ಲಿ, ಈ ಚಾಮರಾಜಪೇಟೆ ಇರ್ತಕ್ಕಂಥ ಶಂಕರಪುರದಲ್ಲಿರ್ತಕ್ಕಂಥ ಶಂಕರ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ 9:30 ಗಂಟೆಗೆ ಶ್ರೀ shankaracharya ರ ಮೂರ್ತಿಯನ್ನು, ಉತ್ಸವವನ್ನು ಅನೇಕ ಬೀದಿಗಳಲ್ಲಿ ಆಚರಣೆ ಮಾಡೋದ್ರ ಮುಖಾಂತರ, ಅದಾದ ನಂತರ ಹೋಮ ಹವನಗಳು, ಅಭಿಷೇಕಗಳ ಮುಖಾಂತರ ಮಾಡಿ ಶಂಕರ ಪಾದರ ಪಾತುತನ ನೆನೆಯುವ ಮುಖಾಂತರ ಶಂಕರ ಜಯಂತಿಯನ್ನು ಆಚರಣೆ ಮಾಡಿ.
ವೈಶಾಖ ಶುದ್ಧ ಪಂಚಮಿ ಶ್ರೀ ಶಂಕರರು ಜನನವಾದಂಥ ದಿನ ಇವತ್ತು. ಹಾಗಾಗಿ ಆದಿಗುರು shankaracharya ರ ಜಯಂತಿಯನ್ನು ಎಲ್ಲೆಡೆಯಲ್ಲೂ ಕೂಡ ವಿಜೃಂಭಣೆಯಿಂದ ಇವತ್ತಿನ ದಿವಸ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಆಗಿನ ಒಂದು ಕಾಲಘಟ್ಟದಲ್ಲಿ 6,000 ಕಿಲೋಮೀಟರ್ಗಳಷ್ಟು ದೂರವನ್ನು ಕಾಲ್ನಡಿಗೆಯಲ್ಲೇ ಸಂಚಾರ ಮಾಡಿ ಧರ್ಮ ಪ್ರಚಾರ ಮಾಡಿದಂಥ ಧರ್ಮಾಚಾರ್ಯರು ಆದಿಗುರು shankaracharya ರು. ಅವರ ಜಯಂತಿಯನ್ನು ನಾವು ನೀವು ಎಲ್ಲರೂ ಕೂಡ ಆಚರಿಸೋದು ಶ್ರೇಯಸ್ಕರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.